ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ನಾನಂತೂ ಭಾಳ ಚೆನ್ನಾಗಿದ್ದೀನಿ. ಭಾಳ ದಿವಸ ಆಯಿತು ವೀಡಿಯೋಸ್ ಅಪ್ಲೋಡ್ ಮಾಡಿ. ಈ ಡಿಸೈನು ಭಾಳ ಅಂದ್ರೆ ಭಾಳ ಕ್ವಿಕ್ಕಾಗಿ ಹಾಕ್ಬಂದು. ಇದು ಯಾವುದೇ ಕ್ರೋಶೆ ಬೇಕಾಗಿಲ್ಲ, ಯಾವುದೇ ಸಿಲ್ಕ್ ಥ್ರೆಡ್ ಬೇಕಾಗಿಲ್ಲ. ಈಸಿಯಾಗಿ ನಾವು ಮಾಮೂಲಿ ಸೂಜಿ, ಬಟ್ಟೆ ಹೊಲಿಯೋ ಸೂಜಿನ ತೊಗೊಂಡು ನಾವು ದಾರ ತೊಗೊಂಡು ಬೀಡ್ಸ್ನ ನಾವು ಬೀಡ್ಸಲ್ಲಿ ವರ್ಕ್ ಮಾಡ್ಕೋತಾ ಹೋಗ್ಬೇಕಾಗ್ತೈತಿ ಇದ್ರಾಗ. ಸೊ ದಾರನ ಸೂಜಿಗೆ ಏರ್ಸ್ಕೊಂಡು ನಾವು ಸೀರೆಗೆ ಲಾಕ್ ಮಾಡ್ಕೋಬೇಕು. ಸೊ ಹಿಂಗೆ ಬಟ್ಟೆಗೆ ನಾನು ಲಾಕ್ ಮಾಡ್ಕೊಳಕತ್ತೀನಿ. ಸೊ ಬಟ್ಟೆಗೆ ಲಾಕ್ ಮಾಡ್ಕೊಂಡಿದ್ದು ಆದಮೇಲೆ ನಾನು ಒಂದೊಂದು ರೀತಿ ಬೀಡ್ಸ್ನ ತೋರಿಸ್ಕೊತಾ ಹೋಗ್ತೀನಿ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಐತಿ, ನೀವು ಎದ್ರಾಗ ಡಿಸೈನ್ ಮಾಡಬೇಕು ಅಂತ ಅಂದ್ಕೊಂಡಿರಿ, ಆ ಬೀಡ್ಸ್ನ ಯೂಸ್ ಮಾಡ್ಕೊರಿ. ಫಸ್ಟು ನಾನು ಇಲ್ಲಿ ಸ್ಮಾಲ್ ಬೀಡ್ಸ್ನ ತೊಗೊಂಡಿನಿ. ಅದಾದ್ಮ್ಯಾಗ ಹಿಂಗೆ ಡೈಮಂಡ್ ಶೇಪಿಂದ ಒಂದು ಬೀಡನ್ನ ತೊಗೊಂಡೇನಿ. ಅದಾದ್ಮೇಲೆ ಒಂದು flower bead, so cap bead ಥರ ಐತಿದ್ದು. ಸೊ ಒಂದು ಫ್ಲವರ್ ಬೀಡನ್ನ ತೊಗೊಂಡಿನಿ. ಸೊ ಈ ಬೀಡನ್ನ ಹಾಕ್ಕೊಂಡು ಅದಾದ್ಮ್ಯಾಗ ಒಂದು ಪರ್ಲ್ ಬೀಡನ್ನ ತೊಗೊಂಡಿನಿ. ಪರ್ಲ್ ಬೀಡನ್ನ ಕೂಡ ಸೇರಿಸ್ಕೋಬೇಕು. ಸೇರಿಸ್ಕೊಂಡಿದ್ದು ಆದ್ಮ್ಯಾಗ ನಾನಿಲ್ಲಿ ಒಂದು ಸ್ಮಾಲ್ ಬೀಡ್ಸ್ನ ತೊಗೊಳಕತ್ತೀನಿ. ಹಿಂಗೆ ಸೇರಿಸ್ಕೊಂಡು ಇದ್ರಾಗ ನಾನು ಡಿಸೈನ್ ಮಾಡಕತ್ತೀನಿ. ನಾನು ಯೂಸ್ ಮಾಡೋ ಬೀಡ್ಸ್ ಎಲ್ಲ ಇವನ್ನ ನಾನು ತೋರಿಸಿನಲ್ಲ, ಇದನ್ನು ಯೂಸ್ ಮಾಡೀನಿ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಐತಿ, ನೀವು ಯಾವುದ್ರಾಗ ಡಿಸೈನ್ ಮಾಡ್ಬೇಕು ಅಂದ್ಕೊಂಡಿರೋ ಅದನ್ನು ನೀವು ಬೀಡನ್ನ ಸೇರಿಸ್ಕೋಬೋದು. ಇದು ಭಾಳ ಅಂದ್ರೆ ಭಾಳ ಕ್ಯೂಟ್ ಮತ್ತು ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಹಂಗೆ ಫಾಸ್ಟಾಗಿ ಕೂಡ ನಾವು ಇದನ್ನು ಹಾಕ್ಬೋದು. ಸೊ ನಾನು ಬೀಡ್ಸ್ನ ಎಲ್ಲ ಸೇರಿಸ್ಕೊಂಡಿದ್ದಾದ್ಮೇಲೆ ಸ್ಮಾಲ್ ಬೀಡ್ ಲಾಸ್ಟಿಗೆ ಒಂದು ಬೀಡನ್ನ ಹಾಕ್ಕೊಂಡಿದ್ನಲ್ಲ, ಆ ಬೀಡನ್ನ ನಾನು ಸೈಡಿಗೆ ಎಳ್ಕೊಂಡು ಅದು ಅದನ್ನು ಪಕ್ಕದಾಗೆ ಎಳ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಬೀಡ್ದಾಗೂ ಕೂಡ ನಾನು ನೀಡಲ್ನ ಸೇರಿಸ್ಕೋತಾನೆ. ನಾವು ಯಾಕೆ ಆ ಬೀಡನ್ನ ತೆಗಿಬೇಕಂದ್ರೆ ಲಾಕ್ ಆಗ್ಲಿಕ್ಕೋಸ್ಕರ. ಸೊ ಹಾಗಾಗಿ ಸ್ಮಾಲ್ ಬೀಡನ್ನ ಸ್ವಲ್ಪ ತಳ್ಳಿ ಮಿಕ್ಕಿದ್ದೆಲ್ಲ ಬೀಡ್ದಾಗೂ ಕೂಡ ನಾವು ನೀಡಲ್ನ ತೊಗೊಂಬರ್ಬೇಕು. ನೀಡಲ್ನ ಪಾಸ್ ಮಾಡ್ಕೊಂಡಿದ್ದು ಆದ್ಮ್ಯಾಗ ನಾವು ಪೂರ್ತಿಯಾಗಿ ಹಿಂಗೆ ನೀಡಲ್ನ ಪಾಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಈಗ ರಿವರ್ಸ್ ಬಟ್ಟೆ ಉಲ್ಟಾ ಮಾಡಿಕೊಂಡು ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಮತ್ತು ಇನ್ನೂ ಒಂದು ಏನು ಹೇಳ್ತೀನಪ್ಪ ಅಂತಂದ್ರೆ, ನಾನು ಎಷ್ಟು ದಪ್ಪ ದಾರ ತೊಗೊಂಡಿನಲ್ಲ, ನೀವು ಅಷ್ಟೊಂದು ದಪ್ಪ ತೊಗೊಳಕ್ಕೆ ಹೋಗಬೇಡ್ರಿ. ನಾನು ಇಲ್ಲಿ ನಿಮ್ಗೆ ತೋರಿಸ್ಬೇಕಾದ್ರೆ ಕ್ಲಿಯರಾಗಿ ಕಾಣಲಿ ಅಂತೇಳಿ ನಾನು ಅಷ್ಟು ದೊ ದಪ್ಪ ದಾರ ತೊಗೊಂಡಿನಿ. ನೀವು ಎರಡು ಎಳೆ ಇಲ್ಲ ಮೂರು ಎಳೆ ತೊಗೊಂಡ್ರು ಆಯಿತು. ಮೂರು ಎಳೆ ತುಂಬ ದೊಡ್ಡದಾಗಿ ಕಾಣ್ತೈತಿ, ಆರು ಆಗ್ತೈತಿ ಡಬಲ್ ಮಾಡಿದಾಗ. ಎರಡು ಎಳೆ ತೊಗೊಂಡ್ರು ಸಾಕಾಗ್ತೈತಿ. ಎದಕ್ಕಂದ್ರೆ ಕೆಲವೊಂದು ದಾರಗಳು ಬೇಗ ಕಟ್ ಆಗ್ತಾವೆ. ಸೊ ಹಾಗಾಗಿ ಎರಡು ಎಳೆ ತೊಗೋರಿ, ನಾವು ಡಬಲ್ ಮಾಡಿದಾಗ ನಾಲ್ಕು ಎಳೆ ಆಗ್ತೈತಿ. ಹಿಂಗೆ ತೊಗೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮ್ಯಾಗ ಈ ರೀತಿ ಹ್ಯಾಂಗಿಂಗ್ ಬೀಟ್ ಅನ್ನೋದು ರೆಡಿ ಆಗ್ತೈತಿ. ಸೀರೆ ಫುಲ್ಲು ನೀವು ಹತ್ತತ್ರ ಹಾಕ್ಕೊಂಡ್ವಿ ಅಂತಂದ್ರೆ ಭಾಳ ಗ್ರ್ಯಾಂಡ್ ಲುಕ್ ಬರ್ತೈತಿ.
ಸೊ ಇನ್ನೂ ಒಂದು ಸತಿ ತೋರಿಸ್ತೀನಿ, ಕ್ಲೀನಾಗಿ ನೋಡೋಣ. ಮಾಮೂಲಿ ನಾನು ದಾರನ ಲಾಕ್ ಮಾಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೋಬೇಕು. ಸೊ ಹಿಂಗೆ ಲಾಕ್ ಮಾಡ್ಕೋಬೇಕು. ದಾರನ ಲಾಕ್ ಮಾಡ್ಕೊಂಡಿದ್ದು ಆದ್ಮ್ಯಾಗ ಫಸ್ಟ್ ನಾನು ಸ್ಮಾಲ್ ಬೀಡನ್ನ ತೊಗೋತೀನಿ. ಹಿಂಗೆ ಫಸ್ಟು ಸ್ಮಾಲ್ ಬೀಡನ್ನ ತೊಗೊಳ್ತೇನೆ. ಇದಾ ಬೀಡ್ಸ್ನ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ, ಭಾಳ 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 ಈಸಿಯಾಗಿ ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಐತಿ ಆ ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾವು ಈ ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು. ಇದೇ ರೀತಿ ಬೀಡ್ ವರ್ಕಿನೂ ಕೂಡ ಮತ್ತು ಮಾಮೂಲಿ ಕ್ರೋಶ ವರ್ಕಿಂದು ಕೂಡ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಕೂಡ ಶೇರ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ಡಿಸೈನ್ಸ್ಗಳು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೇಮ್ ಫಸ್ಟ್ ಬಂತು ನಾವು ಹೆಂಗೆ ಸೇರಿಸ್ಕೊಂಡ್ವಿ ಹಿಂಗೆ ಕಾಣ್ತೈತದು ಫುಲ್ ಬೀಡ್ ಸ್ಟೆಪ್. ಸೊ ಹಿಂಗೆ ಸೇರಿಸ್ಕೊಂಡಿದ್ದು ಆದ್ಮ್ಯಾಗ ನಾನು ಫುಲ್ ದಾರಕ್ಕೆ ಎಳೆದು ಸ್ಟಾರ್ಟ್ ಲಾಸ್ಟಲ್ಲಿ ಹಾಕಿದ್ದು ಸ್ಮಾಲ್ ಬೀಡನ್ನ ಸೈಡಿಗೆ ಎಳೆದು ನಾವು ಮಿಕ್ಕಿದ್ದು ಬೀಡ್ ಒಳಗೆ ನೀಡಲ್ನ ಹಾಕೋಬೇಕಾಗ್ತೈತಿ. ನೀಡಲ್ನ ಹಾಕೊಂಡಿದ್ದು ಆದ್ಮ್ಯಾಗ ನಾವು ಅದೇ ನೀಡಲ್ನ ನಾವು ಸೀರೆನ ಉಲ್ಟಾ ಮಾಡಿಕೊಂಡು ಉಲ್ಟಾ ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಇದು ಭಾಳ ಈಸಿ, ಯಾವುದೇ ಕ್ರೋಶ ಬೇಡ ಮತ್ತು ಯಾವುದೇ ನೀಡಲ್ಸ್, ಸಿಲ್ಕ್ ಥ್ರೆಡ್ಡು ಇದು ಯಾವುದು ಯೂಸ್ ಮಾಡಲಾರ್ದ ಸೂಜಿ ದಾರ ಎರಡು ಯೂಸ್ ಮಾಡಿಕೊಂಡು ಮತ್ತು ಬೀಡ್ಸ್ನ ಯೂಸ್ ಮಾಡಿ ಹಾಕುವಂಥದ್ದು. ಭಾಳ ಈಸಿ ಡಿಸೈನ್ ಐತಿ. ನಿಮಗೂ ಹೆಂಗೆ ಅನ್ನಿಸ್ತು ಅಂತಂದು ತಿಳಿಸ್ರಿ ಮತ್ತು ನೀವು ಟ್ರೈ ಮಾಡಿರಿ. ಸೊ ಹಿಂಗೆ ಸೀರೆಗೆ ಉಲ್ಟಾ ಮಾಡಿಕೊಂಡು ನಾವು ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೂ ಒಂದು ದಾರ, ನಿಮ್ಮ ಬೀಡಲ್ಲಿ ನೀವು ಯಾವ ಕಲರ್ ಬೀಡ್ಸ್ನ ಯೂಸ್ ಮಾಡ್ತೀರೋ ಇಲ್ಲ ಸೀರೆ ಯಾವ ಕಲರ್ ಐತೋ ಆ ಕಲರ್ ದಾರನ ತಗೋರಿ. ಯಾಕಂದ್ರೆ ದಾರ ಒಂದು ಕಲರು, ಸೀರೆ ಒಂದು ಕಲರು ಭಾಳ ಅಂದ್ರೆ ಭಾಳ ಡಿಫ್ರೆಂಟಾಗಿ ಕಾಣ್ತೈತಿ. ಸೊ ನಾನು ಈಗ ನಾನು ಹಾಕಕತ್ತೀನಲ್ಲ ಹತ್ರದಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ. ದಾರ ಎಷ್ಟು ಬ್ರೈಟಾಗಿ ಕಾಣಕತ್ತೈತಿ, ಹಂಗೆ ಕಾಣೋದು ಅಷ್ಟು ಚಂದ ಕಾಣೋದಿಲ್ಲ. ಸೊ ನಾನು ಏನು ಹೇಳ್ತೀನಪ್ಪ ಅಂದ್ರೆ ದಾರ ಎರಡೆಳೆ ತಗೋರಿ ಮತ್ತು ಸೀರೆ ಕಲರು ಇಲ್ಲ ಬೀಡ್ ನೀವು ಯಾವ್ದು ಯೂಸ್ ಮಾಡಕೋತೀರೋ ಆ ಬೀಡ್ ಕಲರ್ನ ತಗೋರಿ. ಸೊ ಹಿಂಗೆ ಹಾಕೋತಾ ಹೋಗ್ಬೇಕು. ಮತ್ತು ಕ್ವಿಕ್ಕಾಗಿ ಹಾಕುವಂತಹ ಕುಚ್ಚು ಡಿಸೈನ್ಸ್ಗಳು ಮತ್ತು ಬೀಡ್ಸ್ ಡಿಸೈನ್ಸು ಇವನ್ನ ಕೂಡ ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನೂ ಒಂದು ನಾನು ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಕತ್ತೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ.
ಸೊ ಹಿಂಗೆ ಸ್ಮಾಲ್ ಬೀಡನ್ನ ಹಾಕೋಬೇಕು. ಮತ್ತು ಡೈಮಂಡ್ ಶೇಪಿಂದು ಗೋಲ್ಡ್ ಬೀಡ್ ಹಾಕ್ಕೊಂಡು ಮತ್ತು ಕ್ಯಾಪ್ ಬೀಡನ್ನ ಹಾಕಕತ್ತೀನಿ ನಾನು. ಅದಾದಮೇಲೆ ಒಂದು ಪರ್ಲ್ ಬೀಡು, ಅದಾದ್ಮ್ಯಾಗ ಒಂದು ಸ್ಮಾಲ್ ಬೀಡು. ಸೊ ಇದೇ ರೀತಿ ಇದೇ ಪ್ರೊಸೆಸ್ಸು ಸೀರೆ ಫುಲ್ಲು ಹಾಕೋಬೇಕು. ಹ್ಯಾಂಗಿಂಗ್ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಮತ್ತು ಈ ಬೀಡ್ಸು ಇಲ್ಲ ಟ್ಯಾಬ್ಲೆಟ್ಸ್ ಬೀಡ್ಸ್ಗಳು ಬರ್ತಾವಲ್ಲ ಅವು, ಇಲ್ಲ ಕ್ರಿಸ್ಟಲ್ಲು, ಯಾ ನಿಮಗೆ ಯಾವುದು ಚಲೋ ಅನಿಸ್ತೈತಿ ಆ ಹ್ಯಾಂಗಿಂಗ್ ಬೀಡ್ಸ್ನ ಹಾಕಿ ನೀವು ಡಿಸೈನ್ ಮಾಡ್ಕೋಬೋದು. ಮತ್ತು ಇನ್ನೂ ಒಂದು ಇದನ್ನು ನೀವು ಬ್ಲೌಸ್ ಸ್ಲೀವ್ಸಿಗೆ ಕೂಡ ನೀವು ಡಿಸೈನ್ ಮಾಡ್ಕೋಬೋದು. ಅಂದ್ರೆ ಬೀಡ್ಸ್ ಡಿಫ್ರೆಂಟ್ ಆಗಿರೋದನ್ನ ಯೂಸ್ ಮಾಡ್ಕೊರಿ. ಹಿಂಗೆ ನೀವು ಸೀರೆ ಕೂಡ ಯೂಸ್ ಡಿಸೈನ್ ಮಾಡ್ಕೋಬೋದು, ಬ್ಲೌಸಿಗೆ ಕೂಡ ಡಿಸೈನ್ ಮಾಡ್ಕೋಬೋದು. ಬ್ಲೌಸಿಗೆ ಬ್ಲೌಸ್ ಸ್ಲೀವ್ಸ್ಗಳಿಗೆ ಡಿಸೈನ್ ಮಾಡೋದು ವೀಡಿಯೋಸ್ ಬೇಕು ಅಂತಂದ್ರೆ ಪ್ಲೀಸ್ ತಿಳಿಸ್ರಿ, ನಾನು ಅದಕ್ಕೂ ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬ್ಲೌಸ್ ಸ್ಲೀವ್ಸ್ಗಳು ಕೂಡ ನಾವು ಅಟ್ಯಾಚ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತೈತಿ ಅನ್ನೋದನ್ನ ಕೂಡ ತೋರಿಸ್ತೀನಿ. ಬೇಕಂತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಇದೇ ಪ್ರೋಸೆಸ್ಸು ಸೀರೆ ಫುಲ್ಲು ನಾವು ಹಿಂಗೆ ಹಾಕೋತಾ ಹೋಗ್ಬೇಕು. ನಾವು ಲಾಸ್ಟಿಗೆ ಲಾಕ್ ಮಾಡಿದ್ದಾದ್ಮ್ಯಾಗ ನೀಡಲ್ನ ಕಟ್ ಮಾಡ್ಕೊಡ್ಬೇಕು. ಸೊ ಹಿಂಗೆ ಕಟ್ ಮಾಡ್ಕೊಂಡಿದ್ದು ಆದ್ಮ್ಯಾಗ ಇದೇ ಪ್ರೋಸೆಸ್ಸು ಸೀರೆ ಫುಲ್ಲು ಇರ್ತೈತಿ. ನಾನು ಏನು ಹೇಳ್ತೀನಪ್ಪ ಅಂದ್ರೆ ಭಾಳ ಹತ್ತತ್ರ ಹಾಕೋರಿ, ಸ್ವಲ್ಪ ಸೀರೆ ವಜ್ಜಾಗತ್ತೆ, ಬಟ್ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಸೊ ಫೈನಲಾಗಿ ಹಿಂಗೆ ಕಾಣಕತ್ತಾವು. ಆಫ್ ಆಫ್ ಇಂಚಿಗೆ ನಾನು ಬೀಡನ್ನ ಹಾಕ್ಕೊಂಡೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.